ಗೌಡ ಫುಟ್ಬಾಲ್ ಅಕಾಡೆಮಿ ವತಿಯಿಂದ ಗೌಡ ಜನಾಂಗ ಬಾಂಧವರ ನಡುವೆ ಎಂಟನೇ ವರ್ಷದ ಗೌಡ ಫುಟ್ಬಾಲ್ ಪಂದ್ಯಾವಳಿ ಮೇ ಹತ್ತರಂದು ಮರಗೋಡು ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಏರ್ಪಡಿಸಲಾಗಿದೆ ಎಂದು ಅಕಾಡೆಮಿ ಕಾರ್ಯದರ್ಶಿ ಇಟ್ಟಣಿಕೆ ನವನೀತ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಬಾರಿಯ ಪಂದ್ಯಾವಳಿಯಲ್ಲಿ ಎಪ್ಪತ್ತು ತಂಡಗಳು ಪಾಲ್ಗೊಂಡಿತ್ತು. ಈ ಬಾರಿ ತೊಂಬತ್ತು ತಂಡಗಳು ಪಾಲ್ಗೊಳ್ಳುವ ನಿರೀಕ್ಷೆಯಿದೆ. ಸುಮಾರು ಹದಿನೈದು ಲಕ್ಷ ವೆಚ್ಚದಲ್ಲಿ ಕ್ರೀಡಾಕೂಟ ಆಯೋಜಿಸಲಾಗ್ತಿದೆ. ಏಪ್ರಿಲ್ ಇಪ್ಪತ್ತೈದು ತಂಡಗಳ ನೋಂದಣಿಗೆ ಕೊನೆಯ ದಿನವಾಗಿದೆ ಎಂದರು. ವಿಜೇತ ತಂಡಕ್ಕೆ ಪ್ರಥಮ ಬಹುಮಾನ ರೂಪಾಯಿ ಒಂದು ಲಕ್ಷ, ದ್ವಿತೀಯ ಐವತ್ತು ಸಾವಿರ, ತೃತೀಯ ಮತ್ತು ಚತುರ್ಥ ಬಹುಮಾನವಾಗಿ ತಲಾ ಹದಿನೈದು ಸಾವಿರ ನಗದು ಮತ್ತು ಆಕರ್ಷಕ ಟ್ರೋಫಿ ನೀಡಲಾಗುವುದು. ಜೊತೆಗೆ ವೈಯಕ್ತಿಕ ಬಹುಮಾನವನ್ನು ನೀಡಲಾಗುತ್ತದೆ ಎಂದು ತಿಳಿಸಿದರು. ಗೌಡ ಜನಾಂಗದ ಹದಿನಾರು ವರ್ಷದೊಳಗಿನ ಆಟಗಾರರಿಗೆ ಅಂಡರ್ ಸಿಕ್ಸ್ಟೀನ್ ಫುಟ್ಬಾಲ್ ಪಂದ್ಯಾಟ ಆಯೋಜಿಸಲಾಗಿದೆ. ಕ್ರೀಡಾಕೂಟದ ಅಂಗವಾಗಿ ಮಹಿಳೆಯರಿಗೆ ಕ್ರಿಕೆಟ್ ಪಂದ್ಯಾಟ ಏರ್ಪಡಿಸಲಾಗಿದೆ. ಇದು ಜನಾಂಗ ಬಾಂಧವರಿಗೆ ಸೀಮಿತವಾಗಿಲ್ಲ, ಎಲ್ಲರೂ ಮುಕ್ತವಾಗಿ ಪಾಲ್ಗೊಳ್ಳಬಹುದು. ವಿಜೇತ ತಂಡಕ್ಕೆ ಆಕರ್ಷಕ ಟ್ರೋಫಿ ಮತ್ತು ನಗದು ನೀಡಲಾಗುವುದು ಎಂದು ಇಟ್ಟಣಿಕೆ ನವನೀತ್ ಮಾಹಿತಿ ನೀಡಿದರು.
ಎಂಡ್ ಆಗ್ತದೆ. It's a big budget tournament, around fifteen lakhs. ಈ ಒಂದು ಟೂರ್ನಮೆಂಟಿಗೆ ನಾವು ಒಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಹಾಗೆ ಲಾಸ್ಟ್ ಇಯರ್ ಒಂದು ಸೆವೆಂಟಿ ಟೀಮ್ಸ್ ಪಾರ್ಟಿಸಿಪೇಟ್ ಮಾಡಿತ್ತು. ಬಟ್ ಈ ಇಯರ್ ಒಂದು ನಮ್ಮದೊಂದು ಎಕ್ಸ್ಪೆಕ್ಟೇಷನ್ ಇದೆ, ಒಂದು ನೈಂಟಿ ಟೀಮ್ಸ್ ಬರುವಂಥ ಚಾನ್ಸಸ್ ಇದೆ ಅಂತೇಳಿ. ಹಾಗೆ ಈ ಒಂದು ಟೂರ್ನಮೆಂಟಿಗೆ ಫಸ್ಟ್ ಪ್ರೈಸ್ ಆಗಿ cash one lakh and trophies ಇರ್ತದೆ. Second prize fifteen thousand plus trophies, third and fourth fifteen thousand each and trophies. ಹಾಗೆ ಇಂಡಿವಿಜುವಲ್ ಟ್ರೋಫೀಸ್ ಇದೆ: best player, best defender, best goalkeeper, highest goal scorer, best team, young player, emerging player and best women player ಅಂತೇಳಿ. ಹಾಗೆ ಈ ಒಂದು ಟೂರ್ನಮೆಂಟ್ನ ಮಧ್ಯದಲ್ಲಿ ಒಂದು ಎಡಿಷನಲ್ ಇವೆಂಟ್ಸ್ ಇದೆ. ಏನು ಅಂತ ಹೇಳಿದ್ರೆ, ಒಂದು ಅಂಡರ್ ಸಿಕ್ಸ್ಟೀನ್ ಬಾಯ್ಸಿಗೆ ಒಂದು ಫುಟ್ಬಾಲ್ ಮ್ಯಾಚ್ ಇದೆ. ಅದು ನಮ್ಮ ಕಮ್ಯುನಿಟಿ ವೈಸ್ ಆಗಿರ್ತದೆ. ಹಾಗೆ ಓಪನ್ ಟೂರ್ನಮೆಂಟ್ ಒಂದಿದೆ, ವುಮೆನ್ಸ್ ಕ್ರಿಕೆಟ್, ವುಮೆನ್ಸಿಗೆ ಒಂದು ಕ್ರಿಕೆಟ್ ಟೂರ್ನಮೆಂಟ್. ಅದು ಎಲ್ಲ ಆ, ಆ, ಜನಾಂಗದವರಿಗೂ ಆಗಿರ್ತದೆ. ಹಾಗೆ ಈ ಒಂದು ವುಮೆನ್ಸ್ ಕ್ರಿಕೆಟ್ ಹಾಗೆ ಅಂಡರ್ ಸಿಕ್ಸ್ಟೀನ್ ಬಾಯ್ಸ್ ಟೂರ್ನಮೆಂಟಿಗೆ ಡೀಟೇಲ್ಸ್ ಏನಾದರೂ ಎನಿ ಇನ್ಫಾರ್ಮೇಶನ್ ಬೇಕಿದ್ರೆ ಆ, ರೀನಾ ಕಟ್ಟಮನೆ ಹಾಗೆ ಜ್ಯೋತಿ ಬಿದಿರ್ಬಣೆ, ಮಿಲನ ಕಟ್ಟಮನೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಸೊ ರೀನಾ ಕಟ್ಟಮನೆ ಅವ್ರದ್ದು nine four eight three double one three nine five nine.
ಸುದ್ದಿಗೋಷ್ಠಿಯಲ್ಲಿ ಅಕಾಡೆಮಿ ಅಧ್ಯಕ್ಷ ಬಡುವಂಡ್ರ ಸುಜಯ್, ಸಹ ಕಾರ್ಯದರ್ಶಿ ಕೊಂಪುಳಿರ ಪುನೀತ್, ಸಹ ಖಜಾಂಚಿ ಬೊಳ್ಳೂರು ರೋಷನ್, ಸದಸ್ಯ ಕೊಂಪುಳಿರ ಕೀರ್ತಿ ಹಾಜರಿದ್ದರು.